ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
Rajkumar ಅವರೇ, ಫೇಸ್ಬುಕ್ನಲ್ಲಿ ಇತ್ತೀಚೆಗೆ ನಿಮ್ಮ ಒಂದು ಇದನ್ನು ಪೋಸ್ಟನ್ನು ನೋಡಿದೆ ನಾನು. ಅಲ್ಲಿ Rajkumar ಅವರ ಸಂಗೀತ ಜ್ಞಾನದ ಬಗ್ಗೆ ಬಹಳ ವಿದ್ವತ್ಪೂರ್ಣವಾಗಿ ಒಂದು ಲೇಖನವನ್ನು ಮಂಡಿಸಿದ್ದೀರಿ. ನಾನು ಮೊದಲೇ ಹೇಳಿಬಿಡ್ತೀನಿ, ನಾನು ಬಾತ್ರೂಮ್ ಸಿಂಗರ್, ಹಾಡ್ಕೊಳ್ಳೋ ಒಂದು ಅಭ್ಯಾಸ ಇದೆಯೇ ಹೊರತು ಆ ಹಾಡಿನ ತಾಳವಾಗಲಿ ಅಥವಾ ಅದರ ರಾಗವಾಗಲಿ ಅದು ಯಾವುದೂ ನನಗೆ ಗೊತ್ತಿಲ್ಲ. ಹಿಂದೆ ಎಲ್ಲ ಹೇಳ್ತಾ ಇದ್ರಲ್ಲ, ರಾಗ ಸರಾಗ ತಾಳ ಬೇತಾಳ ಅಂತ, ಹಾಗೆ ನನಗೆ ಅದ್ಯಾವುದು ಗೊತ್ತಾಗಲ್ಲ. ಆದರೆ ಹಾಡು ಮನಸ್ಸನ್ನು ತಟ್ಟುತ್ತೆ. ಯಾಕೆಂದರೆ ನಾನು ಶಾಲಾ ದಿನಗಳಲ್ಲೇ Rajkumar ಅವರ ಒಂದು ಅದ್ಭುತವಾದ ಚಿತ್ರ ಭಕ್ತ ಕನಕದಾಸ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಗೆ, ಅದನ್ನು ಶಾಲೆಗಳಲ್ಲೆಲ್ಲ ಹಾಡ್ತಾ ಇದ್ದೆ. ಹಾಗೆ ನನ್ನ ಸಂಗೀತಾಸಕ್ತಿ ಬೆಳೆದಿದ್ದು. ಇವತ್ತಿಗೂ ಬರೀ ಹಾಡಿಕೊಳ್ಳುವ ಮಟ್ಟಕ್ಕೆ ಮಾತ್ರ ಅದು ಬೆಳೆದಿದೆಯೇ ಹೊರತು ಅದರ ಒಳಗೆ ಇಳಿಯೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗಲಿಲ್ಲ. ನೀವು ಆ ರಾಗಗಳ ಬಗ್ಗೆ, Rajkumar ಅವರ ಸಂಗೀತ ಜ್ಞಾನದ ಬಗ್ಗೆ ಬಹಳ ವಿದ್ವತ್ಪೂರ್ಣವಾಗಿ ಬರೆದಿದ್ದೀರಿ. ಅದರ ಬಗ್ಗೆ ಹೇಳಿ ಸರ್.
Rajkumar ಅವರ ಅಭಿನಯದ ಬಗ್ಗೆ ನೂರಾರು ಪುಸ್ತಕಗಳು ಬಂದಿವೆ. ಅವರ ಅಭಿನಯದ ಬಗ್ಗೆ ಸಾವಿರಾರು ಲೇಖನಗಳು ಬಂದಿವೆ.
ಹೌದು.
ಆದರೆ ಅವರ ಗಾಯನ ಶೈಲಿಯ ಬಗ್ಗೆ, ಅವರ ಹಾಡುಗಾರಿಕೆಯ ಬಗ್ಗೆ ಒಂದೇ ಒಂದು ಲೇಖನವೂ ಕೂಡ ಬಂದಿಲ್ಲ. ಎಲ್ಲೋ ಸಾರ್ವಜನಿಕ ಭಾಷಣಗಳಲ್ಲಿ ಒಳ್ಳೆ ಗಾಯಕ ಅಂತ ಹೇಳಿರ್ಬೋದು, ಅಥವಾ ಅವರು ಹಾಡೋದಕ್ಕೆ ಆರಂಭ ಮಾಡಿದ ಮೇಲೆ ಟೀಕೆಗಳಿತ್ತು, ಕೂರಂಬಗಳಿದ್ವು. PB Srinivas ಅವರ ಅವಕಾಶವನ್ನು ಇವರು ಕಸ್ಕೊಂಡು ಬಿಟ್ಟರು ಅಂತ ಅನ್ನುವ ಮಾತುಗಳಿದ್ವು. ಆರಂಭದಿಂದ Rajkumar ಅವರನ್ನು ಚುಚ್ಚುವ, ನೋಯಿಸುವ ಕೆಲಸ ವ್ಯವಸ್ಥಿತವಾಗಿ ನಡೀತಾ ಇತ್ತು. ಆ ಥರದ ಪಿತೂರಿಯನ್ನು ನಾನು ಗಮನಿಸಿದ್ದೆ. ಯೂಟ್ಯೂಬ್ನಲ್ಲಿ Rajkumar ಅವರ ಯಾವುದೋ ಒಂದು ಹಾಡೋ ಒಂದು ಕಾರ್ಯಕ್ರಮ ಬಂತು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಒಂದು 8-10 ಸಾಲುಗಳನ್ನು ನಾನು ದಾಖಲು ಮಾಡಿದೆ ಅವರ ಗಾಯನ ಶೈಲಿ ಬಗ್ಗೆ. ಆಮೇಲೆ ಅದಕ್ಕೆ ತುಂಬ ಮೆಚ್ಚುಗೆಗಳಲ್ಲಿ ಬಂದು, ಆಮೇಲೆ ಅದನ್ನು ಒಂದು ಸಣ್ಣ ಲೇಖನ ಮಾಡಿದೆ.
ಆಮೇಲೆ ಕಳೆದ 4 ವರ್ಷಗಳಲ್ಲಿ ಅದಕ್ಕೆ ಮಾಹಿತಿಯನ್ನು ಹೂಡ್ತಾ ಹೂಡ್ತಾ ಸೇರಿಸ್ತಾ ಸೇರಿಸ್ತಾ ವಿಸ್ತೃತವಾದ ಲೇಖನ ಆಯಿತು. ಅನೇಕ ಕಡೆಗಳಿಂದ ಅದಕ್ಕೆ ಪ್ರಶಂಸೆ ಅನ್ನೋದು ವ್ಯಕ್ತವಾಗ್ತಾ ಇದೆ. Rajkumar ಅವರು ಒಂದು ತಿಳುವಳಿಕೆ ಇದೆ, ಅವರು ಸಂಗೀತ ಕಲಿತಿಲ್ಲ, ರಂಗಭೂಮಿಗೆ ಹೋದ ಮೇಲೆ ಅವರು ಸಂಗೀತಗಾರರಾಗಿದ್ದು ಅಥವಾ ಅಲ್ಲೇನೋ ಒಂದಷ್ಟು ಕಲಿತರು ಅಂತ ಇಲ್ಲ. ಅವರು 3ನೇ ಕ್ಲಾಸ್ಗೆ ಶಾಲೆಯನ್ನು ಬಿಟ್ಬಿಟ್ರು. ತಕ್ಷಣ ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಅವರು ಅವರನ್ನು ಒಂದು ಮೇಷ್ಟ್ರ ಹತ್ರ ಕಳಿಸ್ತಾ ಇದ್ರು ಸಂಗೀತ ಹೇಳಿಸ್ಕೊಳ್ಳೋಕ್ಕೆ. ಅವರು ದೂರ್ವಾಸ ಸ್ವಭಾವದವರು. ಆ ಮೇಷ್ಟ್ರು ಚಡ್ಡಿ ಹಾಕ್ಕೊಂಡೇ ಬರಬೇಕು, ಯಾಕೆ ಆ ಮೇಷ್ಟ್ರು ಹೊಡಿಲಿಕ್ಕೆ ಇವ್ರ ತೊಡೆ ಸಿಗಬೇಕು. ಕೆಂಪಗಿದ್ರು Rajkumar, ಗಿಂಡು ಬಿಡೋದು ಹೊಡಿಯೋದು ಎಲ್ಲ ಮಾಡ್ತಿದ್ದು ತಪ್ಪು ಹಾಡಿದ್ರೆ. ಅಲ್ಲಿ ಪುಟ್ಟಸ್ವಾಮಯ್ಯನವರು ಮನೆಗೆ ಹೋದ್ಮೇಲೆ ನೋಡ್ತಾ ಇದ್ದು ತೊಡೆ ನೋಡೋದು, ಅಲ್ಲೇನು ಮಾರ್ಕ್ ಏನಾದರೂ ಇಲ್ಲ, ಕೆಂಪು ಬಣ್ಣ ಇಲ್ಲ ಅಂದರೆ ಮಗನ ತಪ್ಕೊಂಡು ಬೆನ್ ತಟ್ಟೋದು, ಚೆನ್ನಾಗಿ ಮಾಡಿದ್ದಾನೆ ಅಂತ.
ಚೆನ್ನಾಗಿ
ಕೆಂಪು ಇದ್ದಿದ್ರೆ ಮೌನವಾಗಿರೋದು, ಮೌನದಲ್ಲೇ ಅವರ ಪ್ರತಿರೋಧವನ್ನು ಅವರು ವ್ಯಕ್ತಪಡಿಸ್ತಾ ಇದ್ರು. Rajkumar ಅವರು ಅಭಿನಯದ ಹಾದಿ ತಡವಾಗಿ ಪ್ರಾರಂಭ ಆಯಿತು ಗುಬ್ಬಿ ಕಂಪನಿಗೆ ಸೇರಿದ ಮೇಲೆ. ಆದರೆ ಗಾಯನ ಅನ್ನೋದು 8-9 ವರ್ಷಗಳಿಂದಾನೇ ಹಾಡುಗಾರಿಕೆ ಪ್ರಾರಂಭ ಆಯಿತು. ಅಭಿನಯ ಅನ್ನೋದು ಶಬ್ದವೇದಿ ಚಿತ್ರ ಆದಮೇಲೆ ನಿಂತೋಯ್ತು. ಆದರೆ ಕೊನೆಗಳಿಗೆವರೆಗೂ ಅವರು ಸಂಗೀತವನ್ನು ಕಲಿತಾ ಇದ್ರು. ಕೊನೆಗಾಲದಲ್ಲಿ ಉಪೇಂದ್ರ ಕುಮಾರ್ ಅವರಿಂದ ಸಿತಾರ್ ಕಲಿಯೋದನ್ನ ಆರಂಭ ಮಾಡಿದ್ರು. ಯಾವುದಾದ್ರೂ ಒಂದು ಹೊಸ ವಾದ್ಯ ಬಂದ ಮೇಲೆ ಬಂದರೆ ರೆಕಾರ್ಡಿಂಗ್ ಟೈಮಲ್ಲಿ ಇದು ಹೇಗೆ, ಇದು ಏನು ಅಂತ ಪರಿಶೀಲಿಸ್ತಾ ಇದ್ರು. ಆ ರೀತಿಯ ಒಂದು ಸೂಕ್ಷ್ಮ ಸಂವೇದನಾಶೀಲತೆ ಇದ್ದಂತಹ ಗಾಯಕ ಅವರು. ಸಂಗೀತ ಕ್ಷೇತ್ರದಲ್ಲೇ ಮುಂದುವರೆದಿದ್ರೆ ಈ ಕಡೆ ಬಾಲಮುರಳಿ ಕೃಷ್ಣ, ಈ ಕಡೆ ಜೇಸುದಾಸ, ಅದರ ನಡುವೆ ಕೂರ್ತಾ ಇದ್ದಂತಹ ಒಂದು ರೇಂಜ್ ಅವರಿಗೆ ಇತ್ತು Rajkumar ಅವರಿಗೆ. ಅವರ ಗಾಯನದ ಬಗ್ಗೆ ಆರಂಭದ ಕಾಲದಲ್ಲಿ ಇಷ್ಟು ಪೂರ್ವಗ್ರಹ ಪೀಡಿತರಾಗಿ ಮಾತಾಡ್ತಾ ಇದ್ರು ಜನ ಮತ್ತು ಮಾಧ್ಯಮಗಳು ಕೂಡ.
ಹೌದು.
ಆದರೆ ಯಾವಾಗ ಖರಹರಪ್ರಿಯ ರಾಗದಲ್ಲಿ ಆರಾಧಿಸುವೆ ಮದನಾರಿ ಆದರಿಸು ನೀ ದಯತೋರಿ ಹಾಡಿದ್ರು, ಎಲ್ಲರ ಬಾಯಿಗೂ ಕೂಡ ಬೀಗ ಬಿತ್ತು.
ಬೀಗ ಬಿತ್ತು.
ಘಂಟಸಾಲ ಅವರು ತುಂಬ ಮೇರು ಪ್ರತಿಭೆಯ ಗಾಯಕ, ತೆಲುಗಿನವರು.
ಹೌದು,
ಅವರು ಜಗದೇಕ ವೀರುಣಿ ಕಥಾ ಅನ್ನೋ ಒಂದು ತೆಲುಗು ಸಿನಿಮಾದಲ್ಲಿ ದರ್ಬಾರಿ ಕನ್ನಡ ಅನ್ನೋ ರಾಗದಲ್ಲಿ ಶಿವಶಂಕರಿ ಶಿವಾನಂದ ಲಹರಿ ಅಂತ ಹಾಡಿದ್ರು. ಅದು ಒಂದು ಸವಾಲಿನ ಗಾಯನ, ಯಾಕೆಂದರೆ ಅದರಲ್ಲಿ 5 ಪಾತ್ರಗಳು ಬರುತ್ತೆ. ಆ ಪಕ್ಕವಾದ್ಯಗಳು, ಒಬ್ಬ ಗಾಯಕ, 4 ಪಕ್ಕವಾದ್ಯಗಳು, ಆ ಮೃದಂಗ ನುಡಿಸೋರೊಬ್ಬರು, ಹೀಗೆ ಹಾರ್ಮೋನಿಯಂ. ಆ 5 ಪಾತ್ರಗಳಿಗೆ ಘಂಟಸಾಲ ಒಬ್ಬರೇ ಮಿಕ್ಸ್ ಮಾಡ್ತಾರೆ, ಅಂದರೆ ಹಾಡಿ ತೋರಿಸ್ತಾರೆ. ಆ ಥರದ ಒಂದು ಸವಾಲನ್ನು ಬಬ್ರುವಾಹನ ಚಿತ್ರದ ಸಂದರ್ಭದಲ್ಲಿ ನಮ್ಮ ಮಾಧುರ್ಯಕ್ಕೆ ಹೆಸರಾದ ನಮ್ಮ ಟಿ.ಜಿ.
ಹ್ಞೂ
ಲಿಂಗಪ್ಪನವರು ಆ ಥರ ಹಾಡಬೇಕು ಅಂತಾರೆ. Rajkumar ಅವ್ರಿಗೂ ಸಾಧ್ಯನಾ ಅಂತಾರೆ. ಅವ್ರು ಕೇಳ್ತಾರೆ Rajkumar ಅವರು, ಇದು ಸಾಧ್ಯ, ನೀವು ಹಾಡ್ತೀರಿ ಅಂತಾರೆ.
ಹ್ಞೂ
ತುಂಬ ಅಭ್ಯಾಸ ಮಾಡಿ ಅದು ಸಂಪೂರ್ಣ ರಾಗ. ಆರೋಹಣದಲ್ಲೂ 7 ಸ್ವರಗಳಿರುತ್ತೆ, ಅವರೋಹಣದಲ್ಲೂ ಕೂಡ 7 ಸ್ವರಗಳಿರುತ್ತೆ.
ಹ್ಞೂ
Karnataka ಸಂಗೀತದಲ್ಲಿ 72 ಮೇಳಕರ್ತ ರಾಗಗಳು ಅಂತಿರುತ್ತೆ.
ಹ್ಞೂ ಹ್ಞೂ
ಆ ಒಂದೊಂದು ರಾಗದಿಂದ ಹಲವಾರು ರಾಗಗಳು ಹುಟ್ಕೊಳ್ಳುತ್ತೆ, ಜನ್ಯ ರಾಗಗಳು ಅಂತೀವಿ.
ಹಾಂ ಹ್ಞೂ
ಈ ಕರಹರ ಪ್ರಿಯದಿಂದ ಅದ್ಭುತವಾದ ರಾಗಗಳು ಹುಟ್ಕೊಂಡಿವೆ.
ಹ್ಞೂ
ಆ ಕರಹರ ಪ್ರಿಯದಲ್ಲಿ ಆರಾಧಿಸುವೆ ಮದನಾರಿ ಹಾಡಿದ್ರು.
ಹ್ಞೂ
ಸೊ ಟೀಕೆಗಳೆಲ್ಲ ನಿಂತು ಹೋದು. Rajkumar ಅವರನ್ನು ಒಬ್ಬ ಗಂಭೀರ ಗಾಯಕ ಅಂತ ಸ್ವೀಕರಿಸಿದ್ರು.
ಗಾಯಕ.
ಜನ ಮೊದಲೇ ಸ್ವೀಕರಿಸಿದ್ರು, ಅದೇ ಮಾಧ್ಯಮಗಳು, ವಿಪಕ್ಷದವರು ಸ್ವೀಕರಿಸಿದ್ರು.
ಹ್ಞೂ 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 ಹ್ಞೂ
ಇನ್ನೊಂದು Rajkumar ಅವ್ರಿಗೆ ತುಂಬ ಹೆಸರು ತಂದುಕೊಟ್ಟ ಇನ್ನೊಂದು ಹಾಡು ಅಂತಂದರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಚಿತ್ರದಲ್ಲಿ ಸಂಗೀತಂ ಶ್ರೀನಿವಾಸರಾವ್ ಅವರು ಚಂದ್ರಕೌನ್ಸ್ ರಾಗದಲ್ಲಿ, ಈ ಮಾಲ್ಕೌನ್ಸ್ ಅನ್ನೋ ರಾಗದ, ನಂದಕೌನ್ಸು ಮಾಲ್ಕೌನ್ಸ್ ರಾಗದ ಅದು ದಾಯಾದಿಗಳು ಸೋದರ ಸಂಬಂಧ ಇಟ್ಕೊಂಡಿರೋದು.
ಹ್ಞೂ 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 ಬ್ರಾಂಚ್. ಹಾಂ.
ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಅಂತ.
ಹ್ಞೂ
Rajkumar ವಿರೋಧಿಗಳೆಲ್ಲ, ಟೀಕಾಸುರರೆಲ್ಲ ಆಶ್ಚರ್ಯಪಟ್ಬಿಟ್ಟು ಎಷ್ಟು ಅದ್ಭುತವಾಗಿ Rajkumar ಹಾಡಿದ್ದಾರೆ, ಅದರಲ್ಲಿ ತಲ್ಲೀನರಾಗಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮೊದಲೇ ಎಲ್ಲರಿಗೂ ಅನುಭವ ಆಗಿತ್ತು.
ಹ್ಞೂ
ಲಲಿತ್ ರಾಗದಲ್ಲಿ ಕಣ್ಣೀರ ಧಾರೆ ಇದೇಕೆ ಇದೇಕೆ ಅನ್ನೋದು ಒಂದು ಮೂಲ, ಅದಕ್ಕೆ ಗಜಲ್ಲು, ಲಲಿತ್ ರಾಗ ಅಂತ ಹೇಳ್ತೇವೆ.
ಹ್ಞೂ
ಏಕ್ ಶಹನ್ ಶಾಹನೆ ಬನವಾಯ ಹಸೀನ್ ತಾಜ್ ಕೋ ತಾಜ್ ಮಹಲ್,
एक शहन शाहन बनवा है ಇಸಿ ತಾಜ್ ಮಹಲ್.
ತಾಜ್ ಮಹಲ್. ಹಾಂ ಹೌದು ಸರ್, ಅದೇ ಹಾಡು.
ಇದೇ ಹಾಡು. ಹಾಂ.
ಆ ಹಾಡಿನ ಧಾಟಿಯಲ್ಲೇ ಹಾಡಿದ್ರು. ವಾಸ್ತವವಾಗಿ ಅದೊಂದು ಜಗಜೀತ್ ಸಿಂಗ್ ಹಾಡಿರುವ ಗಜಲ್ಲು,
ಹ್ಞೂ
ಕೋಯಿ ಪಾಸ್ ಆಯಾ ಸವೇರೆ ಸವೇರೆ ಅಂತ.
ಹ್ಞೂ ಹಾಂ ಹಾಂ.
ಅಲ್ಲಿ ಒಂದು ಭರವಸೆ, ಯಾರೋ ಬೆಳಗ್ಗೆ ಬಂದರು
ಹ್ಞೂ ಹ್ಞೂ
ಬೆಳಗ್ಗೆ ಬೆಳಗ್ಗೆ ಅಂತ. ಆದರೆ ಕನ್ನಡದಲ್ಲಿ ಕಣ್ಣೀರ ಧಾರೆ ಇದೇಕೆ ಇದೇಕೆ ಅಂತೇಳಿ ಮುಂದಿನ ಸಾಲು ಸಾಂತ್ವನ,
ಹಾಂ. ನನ್ನೊಲವಿನ ಹೂವೇ ಈ ಶೋಕವೇ.
ನನ್ನ ಹೊಲವಿನ ಹೂವೇ ಈ ಶೋಕವೇಕೆ ಅಂತ ಹೇಳಿಬಿಟ್ಟು ಆ ಒಂದು ಸಾಂತ್ವನದ ನುಡಿ ಇದೆ.
ಹ್ಞೂ
ಅದನ್ನು ಕೇಳಿದ ಮೇಲೆ ರಂಗರಾವ್ ಅವರು, ಅಭೇರಿ ರಂಗರಾವ್, ಭೀಮ್ ಪಲಾಸ್ ರಂಗರಾವ್ ಅಂತ ಅವರಿಗೆ ಹೆಸರು, ವೀಣೆ ರಂಗರಾವ್ ಅಂತಲೂ ಹೇಳ್ತಾ ಇದ್ರು.
ಹ್ಞೂ ಹೌದೌದು.
ITI ಕಾರ್ಖಾನೆ ಕಾರ್ಮಿಕರಾಗಿದ್ದವರು. ಹತ್ಕೊಂಡ್ಬಿಟ್ಟು ಒಬ್ಬ ಸಂಗೀತ ನಿರ್ದೇಶಕ ಇವರು ಗಾಯನದ ಕೊಠಡಿಗೆ ರೆಕಾರ್ಡಿಂಗ್ ರೂಮಿಂದ ಅಲ್ಲಿಗೆ ಬಂದು ರಾಜ್ಕುಮಾರ್ನ ತಪ್ಕೊಂಡು ಗೊಳವಂತ ಅಳ್ತಾ ಇದ್ರು.
ಹ್ಞೂ
ಅಷ್ಟು ಜೀವಭಾವ ತುಂಬಿದಂತಹ ಧ್ವನಿ. ಇವತ್ತು ಕೇಳಿದ್ರೆ ನಮಗೆ ಒಂದು ಸಂಗೀತ ಚಿಕಿತ್ಸೆ ಅನ್ನೋ ಸಿಗತ್ತೆ, ಅಂದರೆ ಮ್ಯೂಸಿಕ್ ಥೆರಪಿ ಅನ್ನೋದು.
ಹಾಂ, ಥೆರಪಿ.
ಅದು ಒಂದು ವಿಷಾದಗೀತೆ, ಆದರೆ ಆ ಹಾಡು ನಮ್ಮ ನೋವನ್ನು ನೀಗಿಸುವಂತಹ ಶಕ್ತಿ ಅದಕ್ಕೆ ಆ ಹಾಡಿಗೆ ಇದೆ.
ಹ್ಞೂ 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 ಹ್ಞೂ
ಕೆಲವೇ ಸಾಲುಗಳು, ಅದ್ಭುತವಾದ ಸಂಯೋಜನೆ, ಅಷ್ಟೇ ಮನಸ್ಸನ್ನು ನೆಲೆಗೊಳಿಸಿ ಹಾಡಿದ್ದಾರೆ.
ಹ್ಞೂ
Rajkumar ಯಾವುದಕ್ಕೆ ಪ್ರಸಿದ್ಧಿ ಅಂದರೆ, ತಾವು ಹಾಡುವ ಹಾಡಿನ ಭಾವದ ಜೊತೆಗೆ ತಲ್ಲೀನರಾಗ್ತಾಯಿದ್ರು, ತಾದಾತ್ಮ್ಯ ಇರ್ತಾ ಇತ್ತು.
ಹ್ಞೂ ಹ್ಞೂ
ಭಕ್ತಿಗೀತೆ ಹಾಡಿದ್ರಂತೂ ಸಮರ್ಪಣಾ ಭಾವ ಅದರಲ್ಲಿರ್ತಾ ಇತ್ತು.
ಹ್ಞೂ
ನೀ ತಂದೆ ನಾ ಕಂದ, ಇದು ನಮ್ಮ ಅನುಬಂಧ, ಬೇರೇನು ನಾರಿಯನು ಅಂತ ಹೇಳಿಬಿಟ್ರೆ ಆ ತಂದೆ ಮಗುವಿನ ಸಂಬಂಧವೇ ಅದರಲ್ಲಿ ಎದ್ದು ಕಾಣ್ತಾ ಇತ್ತು.
ಅರಿಯನ್ನು. ಹ್ಞೂ
ಇನ್ನೊಂದು ಉದಾರ ಭಾವ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಭಗವಂತನ ಬಗ್ಗೆ ನಂಬಿಕೆ ಮತ್ತು ಭರವಸೆ ಎರಡೂ ಇಟ್ಟು ತಮ್ಮನ್ನು ಸಮರ್ಪಿಸಿಕೊಳ್ಳುವಂತಹ ಭಾವ ಅವರ ಕಂಠದಲ್ಲಿ ಇತ್ತು, ಅದು ಎದೆಯಿಂದ ಬರ್ತಾ ಇತ್ತು.
ಹ್ಞೂ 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 ಹ್ಞೂ
ಅದರ ಜೊತೆಗೆ ಇಡೀ ಭಾರತದಲ್ಲಿ ಹೀಗೆ ಸಮರ್ಪಣಾ ಭಾವದಿಂದ ಭಗವಂತನಲ್ಲಿ ಮನಸ್ಸನ್ನು ನೆಲೆಗೊಳಿಸಿ ಹಾಡ್ತಾ ಇದ್ದವರು ಇಬ್ಬರೇ, ಒಬ್ಬರು MS Subbulakshmi, ಇನ್ನೊಬ್ಬರು Rajkumar.
ಹ್ಞೂ ಹ್ಞೂ ಹ್ಞೂ
ಅದನ್ನು ದಾಖಲೆಯನ್ನು ಮುರಿಲಿಕ್ಕೆ ಬೇರೆ ಯಾರಿಲ್ಲ.
ಹ್ಞೂ
ಸಂಗೀತಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಶ್ರೇಷ್ಠವಾಗಿ ಹಾಡುವಂಥವ್ರು ಇರಬಹುದು, ಆದರೆ ಇಲ್ಲಿ Rajkumar ತಮ್ಮನ್ನು ಸಮರ್ಪಿಸಿಕೊಂಡು ಹಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಅಂಶ ಅಂತಂದರೆ, ಅದುವರೆಗೂ Rajkumar ಹಾಡೋವರೆಗೂ ಚಲನಚಿತ್ರದಲ್ಲಿ ಹಾಡುಗಳು ಬಂತು ಅಂದರೆ ಅದು ನಾಯಕನ ಹಾಡಾಗಲಿ ಇನ್ನೊಂದಾಗಲಿ,
ಹ್ಞೂ
ಒಂದಷ್ಟು ಪ್ರೇಕ್ಷಕರು ಎದ್ದು ಆಚೆ ಓಡಿ ಧೂಮಪಾನ ಮಾಡಿಕೊಂಡು ಅವರ ನೈಸರ್ಗಿಕ ಇದನ್ನು ಮುಗಿಸ್ಕೊಂಡು ಒಳಗಡೆ ಬರ್ತಾಯಿದ್ರು.
ಹಾಂ, ಹೌದು ಹೌದು ಹೌದು. ಹ್ಞೂ
ಹಾಡು ಅಂದರೆ ಅವರಿಗೆ ಬರಬಾರ್ದು ಅನ್ನೋ ಇದರಲ್ಲಿತ್ತು.
ಹ್ಞೂ ಹ್ಞೂ
ಯಾವಾಗ Rajkumar ಸಂಪತ್ತಿಗೆ ಸವಾಲಿಂದ ಹಾಡೋಕ್ಕೆ ಪ್ರಾರಂಭ ಆದರೂ ಆ ವರ್ಗವೇ ನಿಂತೋಯ್ತು.
ಹ್ಞೂ ಹ್ಞೂ
ಬೇರೆ ಚಿತ್ರಗಳಲ್ಲಿ ಅವರು ಆಚೆ ಹೋಗ್ತಿದ್ದಿದ್ದುಂಟು, ರಾಜ ಸಿನಿಮಾದಲ್ಲಿ ಆಚೆ ಹೋಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಅಷ್ಟರ ಮಟ್ಟಿಗೆ ಅವರನ್ನು ಆ Rajkumar ಹಾಡು ಅನ್ನೋದು ಸೆಳ್ಕೊಳ್ತಾ ಇತ್ತು. ಇವತ್ತು ಕೂಡ ರಾತ್ರಿ ಹೊತ್ತು Rajkumar ಹಾಡುಗಳನ್ನು ಹಾಕಿದ್ರೆ ಆ ನೀರವದಲ್ಲಿ ನಮಗೇನೋ ಒಂದು ಸಾಂತ್ವನೆ, ಒಂದು ಸಮಾಧಾನ ಸಿಗತ್ತೆ, ನಮಗೊಂದು ಆತ್ಮವಿಶ್ವಾಸ ಅನ್ನೋದು ಮೂಡತ್ತೆ, ಮನಸ್ಸು ನಿರಾಳವಾಗತ್ತೆ.
ಹ್ಞೂ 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 ಹ್ಞೂ
ಒಂದು ರಾಗದ ಬಗ್ಗೆ ನಾನು ಹೇಳ್ತೇನೆ, ಆದರೆ ಯಾನ ಹೇಗಿತ್ತು ಅಂತ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
Rajkumar 1950ರಲ್ಲಿ ಮೊದಲ ಬಾರಿಗೆ ಎಸ್ ಜಾನಕಿಯವರ ಜೊತೆ ಒಂದು ಯುಗಳಗೀತೆಯನ್ನು ಹಾಡ್ತಾರೆ.
50ರ ದಶಕದಲ್ಲಿ, 59ರ.
59ರಲ್ಲಿ, 50ರ ದಶಕ, 59ನೇ ಇಸ್ವಿಯಲ್ಲಿ. ಆಗ ಅವ್ರಿಗೆ 30 ವರ್ಷ ವಯಸ್ಸು.
ಹ್ಞೂ
Rajkumar 29ರಲ್ಲಿ ಹುಟ್ಟಿದ್ದು, 59ರಲ್ಲಿ ಹಾಡಿದ್ದು.
ಹೌದು,
ತುಂಬಿತು ಮನವ ತಂದಿತು ಸುಖವ ಪ್ರೇಮದ ಗಾಳಿ ಅಂತ ಹಾಡು, ಅದು ಮೋಹನ್ ರಾಗದಲ್ಲೇ ಇತ್ತು.
ಗಾಳಿ.
ಆಗ ಇನ್ನು ಕಂಠ ಪಳಗಿರಲಿಲ್ಲ, ಇನ್ನೂ ಒಂದಷ್ಟು ಹಸಿ ಹಸಿಯಾಗಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಯಾರಾದರೂ ನಾಡಿ ನೋಡೋರಿದ್ದರೆ ಇದು ಹಾಡಿದ್ರೆ ಹಾಗೆ ಪಕ್ವಗೊಳ್ಳತ್ತೆ ಅಂತ
ಹ್ಞೂ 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 ಹ್ಞೂ
ಭರವಸೆ ತಳಿಬೋದಾಗಿತ್ತು.
ಹ್ಞೂ
ಆಮೇಲೆ ಅದಾದಮೇಲೆ ಒಂದು 18 ವರ್ಷ ಬಿಟ್ಕೊಂಡು ರಾಜ್ಕುಮಾರ್ ಅವರು 1977ರಲ್ಲಿ ಮೋಹನ ರಾಗದಲ್ಲಿ ಇನ್ನೊಂದು ಹಾಡಾಡ್ತಾರೆ, ಸನಾದಿ ಅಪ್ಪಣ್ಣ ಚಿತ್ರಕ್ಕೆ.
ಹ್ಞೂ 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 ಹ್ಞೂ
ಅದು GK Venkatesh ಅವರ ಸಂಗೀತನೇ.
ಸಂಯೋಜನೆ, ಹೌದು.
ರಾಗ ಅನುರಾಗ ಶುಭಯೋಗ ಸೇರಿ ತಂದಿದೆ ಅಂತ ಹೇಳಿ ಅಲ್ಲಿ ಒಬ್ಬ ಪಳಗಿದ ಗಾಯಕ, 48ನೇ ವರ್ಷದಲ್ಲಿ ಒಬ್ಬ ಪಳಗಿದ ಗಾಯಕ ಅದ್ಭುತವಾಗಿ ಹೇಗೆ ಹಾಡಬೇಕು ಹಾಗೆ ಹಾಡಿರೋದನ್ನು ನಾವು ಕೇಳ್ತೇವೆ.
ಅನುರಾಗ ತಂದಿದೆ. ಹ್ಞೂ
ಆಮೇಲೆ ಒಂದು 5 ವರ್ಷ ಆದಮೇಲೆ ಚಲಿಸುವ ಮೋಡಗಳು ಚಿತ್ರದಲ್ಲಿ 1982ರಲ್ಲಿ ಹಾಲಿನ ಜೇನಿನ ಮಳೆಯೋ ಹಾಲಿನ ಹೊಳೆಯೋ ಹಾಡ್ತಾರೆ.
ಹ್ಞೂ
ಅದು ಕೂಡ ರಾಜ್ಕುಮಾರ್ ಅವರ ಗಾಯನದ ಪಕ್ವತೆಗೆ ಒಂದು ನಿದರ್ಶನ ನೀಡುತ್ತೆ.
ಹ್ಞೂ
1986ರಲ್ಲಿ ಸಂಗೀತಂ ಶ್ರೀನಿವಾಸರಾವ್ ಅವರ ಸಂಗೀತ ನಿರ್ದೇಶನದಲ್ಲಿ ಅವರು ಪಿ ಸುಶೀಲಾ ಅವ್ರ ಜೊತೆಗೆ, ಅವರು ತುಂಬ ಕಡಿಮೆ ಹಾಡುಗಳನ್ನು ಹಾಡಿರೋದು.
ಹ್ಞೂ ಹೌದು ಹೌದು, ಮೂರೇ ಹಾಡುಗಳು ಹಾಡಿ.
ಹೌದು, ಇನ್ನೂ ಹತ್ತಿರ ಹತ್ತಿರ ಬರುವೆಯ ಅಂತ ಹಾಡ್ತಾರೆ, ಅದು ಜನಪ್ರಿಯ ಆಗತ್ತೆ.
ಹತ್ತಿರ ಬರುವೆ. ಹ್ಞೂ
ಆಮೇಲೆ ಅವರ ಕಂಠ ಸ್ವಲ್ಪ ಕುಸಿತ ಬರುತ್ತೆ. ಅಶ್ವಥ್ ಅವರು ಕನ್ನಡವೇ ಸತ್ಯ ಅನ್ನುವ ಧ್ವನಿ ಸುರುಳಿಗಾಗಿ ಮೋಹನ್ ರಾಗದಲ್ಲೇ ರಾಷ್ಟ್ರಕವಿ ಕುವೆಂಪು ಅವರ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಹಾಡನ್ನು ಹಾಡಿಸ್ತಾರೆ.
ಹ್ಞೂ ಹೌದು.
ಬಲವಂತವಾಗಿ ರಾಜ್ಕುಮಾರ್ ಕೈಲಿ ಹಾಡಿಸಿದ್ದು ಅಂದರೆ ಮೋಹನ ರಾಗದಲ್ಲಿ PB Srinivas ಅವರು 70ರ ದಶಕದ ಆರಂಭದಲ್ಲಿ ಗಂಧದ ಗುಡಿ ಚಿತ್ರಕ್ಕಾಗಿ
ಹ್ಞೂ
ಹಾಡಿದ ನಾವಾಡುವ ನುಡಿಯೇ ಕನ್ನಡ ನುಡಿ ಹಾಡನ್ನು ರಾಜ್ಕುಮಾರ್ ಕೈಲಿ ಹಾಡಿಸ್ತಾರೆ.
ನಾವಾಡುವ
ಅಷ್ಟೊತ್ತಿಗೆ ಅವರ
ರೇಂಜು.
ರೇಂಜ್ ಹೋಗಿತ್ತು.
ಹ್ಞೂ
ಅಲ್ಲಿಗೆ ಅವರ ಸಂಗೀತದ ಯಾನ ಚಿತ್ರಗಳಿಗೆ ಹಾಡಿದ್ದು ಇದು ಎಲ್ಲ ಮುಗಿಯುತ್ತೆ.
ಹ್ಞೂ
ಅಂದರೆ ಈ ಆರು ಹಾಡುಗಳು ಒಂದೇ ರಾಗವನ್ನು ಆಧರಿಸಿ ಇಟ್ಕೊಂಡು ಹೇಗೆ ಅವರು ಹಸಿ ಹಸಿಯಾಗಿದ್ದರು, ಪಕ್ವ ಇತ್ತು, ಇನ್ನೂ ಮತ್ತಷ್ಟು ಪಕ್ವ ಇತ್ತು, ಹಣ್ಣಾಯಿತು, ಆಮೇಲೆ ಕುಸಿದ್ರು ಅನ್ನೋದನ್ನು ಅಧ್ಯಯನ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಒಂದು ಅಂಶ ಗಮನಿಸೋದು ಅಂತಂದರೆ ರಾಜ್ಕುಮಾರ್ ಅವರು ಜೀವಿಸ್ಬಿಡ್ತಾರೆ ಹಾಡುಗಳಲ್ಲಿ. ಹುರುಪು ಹುಮ್ಮಸ್ಸು ಅವರ ಹಾಡುಗಳ ಸಲ್ಲಕ್ಷಣ. ಎಲ್ಲ ನವರಸ ವಿನ್ಯಾಸ, ನವರಸ ಭಾವ ಅವರ ಹಾಡುಗಳಲ್ಲಿ ಇಣುಕತ್ತೆ. ವಿಷಾದ ಗೀತೆಗಳನ್ನು ಹಾಡಿದ್ದಾರೆ, ವಿನೋದ ಗೀತೆಗಳನ್ನು ಅವರು ಹಾಡಿದ್ದಾರೆ, ಆಮೇಲೆ ಶೃಂಗಾರ ಗೀತೆಗಳನ್ನು ಹಾಡಿದ್ದಾರೆ, ಆಮೇಲೆ ತುಂಟತನದ ಹಾಡುಗಳನ್ನು ಹಾಡಿದ್ದಾರೆ.
ಶೃಂಗಾರ ಗೀತೆಗಳು, ಹಾಂ
ಈಗ ವಿನೋದ ಗೀತೆಗಳನ್ನು ಹೇಳಿದ್ರೆ ಅಠಾಣ ರಾಗ, ಭಕ್ತಿ ಪ್ರಧಾನವಾದ ರಾಗ, ಅದನ್ನು GK Venkatesh ಅವರೇ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು ಆ ರಾಗದಲ್ಲಿ ಟ್ಯೂನ್ ಮಾಡ್ತಾರೆ.
ಹ್ಞೂ ಹ್ಞೂ ಕಜ್ಜಾಯ. ಹ್ಞೂ
ಅದನ್ನು ಒಂದು ಹೋರಾಟ ಹೊಡೆದಾಟಕ್ಕೆ ಬಳಸ್ಕೊಂಡಿದೆ, ಫೈಟಿಂಗ್ಗೆ.
ಹೌದು ಹೌದು ಹೌದು.
ಆ ಹಾಡನ್ನು ಭಾಳ ಚೆನ್ನಾಗಿ ಬಂದಿದೆ. ಇನ್ನೊಂದು ರಾಗ ಚಕ್ರವಾಕ, ಅದು ತುಂಬ ಶೋಕ ರಾಗ, ಭಕ್ತಿಯ ಸಮರ್ಪಣಾ ಭಾವದ ರಾಗ ಅದು.
ಹ್ಞೂ ಹ್ಞೂ
ಅದನ್ನು ಹಾಸ್ಯಕ್ಕೆ ಬಳಸ್ಕೊಂಡಿದ್ದಾರೆ.
ಹ್ಞೂ
ಎಲ್ಲಿ ಜ್ವಾಲಾಮುಖಿ ಚಿತ್ರದಲ್ಲಿ ಹೇಳುವುದು ಒಂದು ಮಾಡುವುದು ಒಂದು, ಬೆಂಗಳೂರು ಲತಾ ಮತ್ತು ರಾಜ್ಕುಮಾರ್ ಅವರು ಹಾಡ್ತಾರೆ.
ಹ್ಞೂ ಹ್ಞೂ ಮಾಡುವುದು ಇನ್ನೊಂದು. ಹಾಂ
ಹಾಗಾಗಿ ಪ್ರಯೋಗಗಳಿಗೂ ಕೂಡ ಒಡ್ಡಿಕೊಂಡಂತಹ ಗಾಯಕ, ಆಮೇಲೆ ಆ ಸವಾಲುಗಳಿಗೂ ಕೂಡ ತೆರೆದುಕೊಂಡಂತಹ ಗಾಯಕ.
ಹಾಂ ಹಾಂ ಹಾಂ
ಅವರ ಕಿರೀಟಪ್ರಾಯವಾದ ಸಾಧನೆ ಅಂತಂದರೆ ಜೀವನ ಚೈತ್ರ ಚಿತ್ರದಲ್ಲಿ ತೋಡಿ ರಾಗದಲ್ಲಿ ನಾದಮಯ ಹಾಡನ್ನು ಹಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ವಾಸ್ತವವಾಗಿ ಅದು ಅಮೃತವರ್ಷಿಣಿ ಚಿತ್ರಕ್ಕಾಗಿ ಎಂ ರಂಗರಾವ್ ಅವರು ಸಂಯೋಜಿಸಿದ ಹಾಡು.
ಅಮೃತವರ್ಷಿಣಿ ಸಿನಿಮಾ. ಹೌದು ಹೌದು.
ಆ ಚಿತ್ರ ಮುಂದುವರಿಯಲಿಲ್ಲ, ಹಾಗಾಗಿ ಅದನ್ನು ತಗೊಂಡು ಜೀವನ ಚೈತ್ರ ಚಿತ್ರಕ್ಕಾಗಿ ಅದನ್ನು ಬಳಸ್ಕೊಳ್ತಾರೆ.
ಬಳಸ್ಕೊತಾರೆ.
ಆ ಗಾಯನಕ್ಕಾಗಿ ರಾಜ್ಕುಮಾರ್ ಅವರಿಗೆ ರಾಷ್ಟ್ರದ ಶ್ರೇಷ್ಠ ಗಾಯಕ ಅನ್ನೋ ಪ್ರಶಸ್ತಿ ಬರುತ್ತೆ.
ಪ್ರಶಸ್ತಿ ಬರುತ್ತೆ.
ಅದನ್ನು ಸ್ವೀಕರಿಸಲಿಕ್ಕೆ ಅವರು ಹೋಗಲ್ಲ.
ಹ್ಞೂ
ಆದರೆ ಕೇಂದ್ರ ಸರ್ಕಾರವೇ ರಾಜ್ಕುಮಾರ್ ಬಳಿಗೆ ಬಂದು ಆ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತೆ.
ಹ್ಞೂ
ಇನ್ನೊಂದು ಯಾರು ನಂಬಲಿಕ್ಕೆ ಸಾಧ್ಯ ಆಗದೇ ಇರೋ ಸಾಧನೆ ಅಂತಂದರೆ ಕಾಳಿದಾಸ ವಿರಚಿತ ಅಂತ ಭಾವಿಸಲ್ಪಟ್ಟಿದ್ದೇವೆ.
ಹ್ಞೂ ಹ್ಞೂ
ಅದರ ಮೂಲ ಲೇಖಕರು ಯಾರು ಅಂತ ಗೊತ್ತಿಲ್ಲ, ಬಹುತೇಕ ಕಾಳಿದಾಸ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಕಾಳಿದಾಸ ಬರೆದಿರುವಂಥ ಶ್ಯಾಮಲಾ ದಂಡಕ, ಮಾಣಿಕ್ಯ ವೀಣಾ ಉಪಲಾಲಯಂತಿ ಹಾಡು.
ಹ್ಞೂ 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 ಮುಫಲಾಲಯ.
ರಾಜ್ಕುಮಾರ್ಗೆ ಅದನ್ನು ಹಾಡು ಹಾಡಬೇಕು ಅಂತಂದಾಗ ಅವ್ರಿಗೆ ಗಾಬರಿ ಆಗುತ್ತೆ.
ಹ್ಞೂ
ನಾನು ಇದನ್ನು ಹಾಡೋದ ಹೇಗೆ, ಆಗಲ್ಲ, ಇಡೀ ಅದು ಸಂಸ್ಕೃತ ಗೀತೆ, ಅದು ನನಗೆ ಆಗಲ್ಲ ಇದು ಅಂಥೇಳಿ, ಇಲ್ಲ ನೀವು ಹಾಡಬಲ್ರಿ ಹಾಡಿ ಅಂತಾರೆ.
ಹೌದು.
ತುಂಬ ಅವರು ಅಭ್ಯಾಸ ಮಾಡಿಕೊಂಡು ಹಾಡ್ತಾರೆ, ಸರಿಯಾಗಿ ಬರುತ್ತೆ. ಆದರೆ ಅವ್ರಿಗೆ ಎಲ್ಲೋ ಅಳುಕು, ನಾವಿರೋದಿಲ್ಲ, ಹಾಡು ಇರುತ್ತೆ.
ಹ್ಞೂ
ಸಿನಿಮಾ ನೋಡೋದಕ್ಕಾದರೂ ಒಂದಷ್ಟು ಸಿದ್ಧತೆ ಬೇಕಾಗತ್ತೆ, ಒಂದು ತೆರೆ ಇನ್ನೊಂದು ಮತ್ತೊಂದು.
ಹ್ಞೂ ಹ್ಞೂ
ಆದರೆ ಹಾಡಿಗೆ ಎಲ್ಲೋ ಕೂತ್ಕೊಂಡು ನಾವೊಂದು ತಟ್ಟೆ ಹಾಕ್ಕೊಂಡು ಇದಾಕ್ಕೊಂಡು ಒಂದು ಧ್ವನಿ ಸುರುಳಿಯಲ್ಲಿ ಕೇಳಬಹುದು. ಹಾಗಾಗಿ ತಪ್ಪುಗಳಾಗಬಾರ್ದು, ಇನ್ನೊಂದು ಸಲ ನಾನು ತಾಲೀಮು ಮಾಡ್ಕೊಂಡು ಬಂದು ಧ್ವನಿ ಮುದ್ರಿಸ್ತೇನೆ ಅಂತ ಹೋಗ್ತಾರೆ.
ಹ್ಞೂ ಹ್ಞೂ
ನಿರ್ಮಾಪಕರೇ ಬೇಡ ಅಂದರೂ ರಾಜ್ಕುಮಾರ್ ಮತ್ತೊಂದ್ಸಲಿ ಮಾಡ್ತೇನೆ. ಆ ಹಾಡಿನ ತಾಲೀಮಿಗೆ ಮಾಡಬೇಕು ಅಂದರೆ ಆ ಹಸ್ತಪ್ರತಿ ಇಟ್ಕೊಂಡು ಆ ಹಾಡಿಂದು ಕಾಶಿಯಿಂದ ವಿದ್ವಾಂಸರನ್ನು ಕರೆಸ್ತಾರೆ, Karnataka ದ ಬೇರೆ ಬೇರೆ ಕಡೆಗಳಿಂದ ಸಂಸ್ಕೃತ ವಿದ್ವಾಂಸರನ್ನು ಕರೆಸಿ ಅದರ ಅರ್ಥ ಏನು, ಭಾವ ಏನು, ಹೇಗೆ ಹಾಡಬೇಕು ಅನ್ನೋದನ್ನು ಕಲಿತಾರೆ. ಅವ್ರ ಮುಂದೆ 3 ದಿನ ಹಾಡಿ ತೋರಿಸ್ತಾರೆ, ತಾಲೀಮು ಮಾಡ್ತಾರೆ.
ಹ್ಞೂ ಹ್ಞೂ
ಎರಡನೇ ಸಲ ರೆಕಾರ್ಡಿಂಗ್ ಹೋಗೋದಕ್ಕೆ ಸಂಗೀತ ನಿರ್ದೇಶಕರು ಸರಿ ಅಂದ್ರೂ ಇವ್ರು ಬಿಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ತಾವು ಮಾಡುವ ಕೆಲಸ ಎಷ್ಟು ಸರಿಯಾಗಿರಬೇಕು, ಅಚ್ಚುಕಟ್ಟಾಗಿರಬೇಕು ಅನ್ನುವ ಒಂದು ಭಾವ, ಪರ್ಫೆಕ್ಷನಿಸ್ಟ್, ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅವರು.
ಪರ್ಫೆಕ್ಷನಿಸ್ಟ್.
ಇದರಲ್ಲೂ ಅಷ್ಟೇ ಅಭಿನಯದಲ್ಲಿ. ಆದರೆ ಹಾಡಿಗೆ ಬೇರೆ ಕಡೆಯವ್ರನ್ನ ಕರೆಸಿ ಇಟ್ಟು ನೋಡಿ ಅವರು ಹಾಡಿಸಿದ್ದಾರೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇದೇ ಹಾಡನ್ನು ಘಂಟಸಾಲ ಅವರು ಹಾಡಿದ್ದಾರೆ ಸಿನಿಮಾಗಾಗಿ.
ಹಾಂ.
ಇದೇ ಹಾಡನ್ನು ಕನ್ನಡದ ಚಿತ್ರಕ್ಕಾಗಿ ನಮ್ಮ ಹೊನ್ನಪ್ಪ ಭಾಗವತರು ಹಾಡಿದರು, ಮಹಾಕವಿ ಕಾಳಿದಾಸ ಚಿತ್ರಕ್ಕಾಗಿ. ಆ ಎರಡೂ ಹಾಡುಗಳನ್ನು ಇಟ್ಕೊಂಡು ಕೇಳಿದ್ರೆ rajkumar ಅವ್ರದ್ದು ಅದ್ಭುತ ಅನಿಸುತ್ತೆ. ಯಾಕೆಂದರೆ rajkumar ಹಾಡೋದು ಅಷ್ಟೇ ಮಾಡ್ತಿರ್ಲಿಲ್ಲ, ಒಂದಷ್ಟು ಅಭಿನಯವನ್ನು ಕೂಡ ಮಾಡ್ತಾಯಿದ್ರು. rajkumarಗೆ ಗಾಯನ ಅನ್ನೋದು ಒಂದು ಪ್ರದರ್ಶನ ಇದು ಕೂಡ ಹೌದು. ಹಾಡುವ ಇದು ಅಭಿನಯಿಸಿ ಹಾಡ್ತಾಯಿದ್ರು. ಮೊದಲು ಈ ಹಾಡಿಗೆ ಮರುಜನ್ಮ ನೀಡಿದವರು ಡಿ.ಕೆ. ಪಟ್ಟಮ್ಮಾಳ್, ಹಿರಿಯ ಸಂಗೀತಜ್ಞ ಅವರು. ಆದರೆ ತೆರೆಯ ಮೇಲೆ ಕಾಳಿದಾಸನ ಶ್ಯಾಮಲಾ ದಂಡಕಕ್ಕೆ ಮರುಜನ್ಮವನ್ನು ನೀಡಿದ್ದು rajkumar ಅವರು.